ವಿಶ್ವವಿಖ್ಯಾತ ಬೆಂಗಳೂರು ಕರಗ ಶಕ್ತ್ಯೋತ್ಸವಕ್ಕೆ ದಿನಾಂಕ ಫಿಕ್ಸ್ ಆಗಿದೆ. ಪ್ರತಿ ಬಾರಿ ಲಕ್ಷಾಂತರ ಜನ ಈ ಕರಗೋತ್ಸವದಲ್ಲಿ ಭಾಗಿಯಾಗ್ತಾರೆ. ಆದರೆ ಈ ಬಾರಿ ಅಂದುಕೊಂಡಂತೆ ನಡೆಯೋದು ಡೌಟ್ ಇದೆ. ಧರ್ಮರಾಯಸ್ವಾಮಿ ದೇವಾಲಯದ ಸುತ್ತಮುತ್ತ ನಡೆಯುತ್ತಿರುವ ರಸ್ತೆ ಕಾಮಗಾರಿ ಇನ್ನೂ ಪೂರ್ಣಗೊಂಡಿಲ್ಲ. ಜನವರಿ ತಿಂಗಳಾಂತ್ಯಕ್ಕೆ ಮುಗಿಯಬೇಕಿದ್ದ ಕಾಮಗಾರಿ ಇನ್ನೂ ಮುಗಿದಿಲ್ಲ. ಹೌದು, ಏಪ್ರಿಲ್ ಹನ್ನೆರಡರ ಚೈತ್ರ ಪೌರ್ಣಿಮೆಯಂದು ಕರಗ ಶಕ್ತೋತ್ಸವ ನಡೆಯಲಿದೆ. ಏಪ್ರಿಲ್ ನಾಲ್ಕರಿಂದ ಆರಂಭವಾಗಲಿದ್ದು ಹದಿನಾಲ್ಕರಂದು ಪೂರ್ಣಗೊಳ್ಳಲಿದೆ. ಹನ್ನೊಂದು ದಿನಗಳ ಕಾಲ ನಡೆಯಲಿರುವ ಈ ಸಂಭ್ರಮಕ್ಕೆ ಸಕಲ ಸಿದ್ಧತೆ ನಡೆಯುತ್ತಿದೆ. ಈ ಬಾರಿಯೂ ಕರಗದ ಪೂಜಾರಿ ಎ ಜ್ಞಾನೇಂದ್ರ ಕರಗ ಹೊರಲಿದ್ದಾರೆ. ಇವರು ಹದಿನಾಲ್ಕು ವರ್ಷಗಳಿಂದ ಕರಗ ಹೊರುತ್ತಿದ್ದಾರೆ. ಇದು ಕೊನೆಯ ಬಾರಿಯದ್ದಾಗಿದೆ. ಕರಗದ ಬಗ್ಗೆ ಇಂದು ಪತ್ರಿಕಾಗೋಷ್ಠಿಯಲ್ಲಿ ಧರ್ಮರಾಯ ಸ್ವಾಮಿ ದೇವಾಲಯದ ಅಧ್ಯಕ್ಷ ಕೆ ಸತೀಶ್ ಮಾತನಾಡಿ, ರಥೋತ್ಸವ ಮಾಡಲು ಆಗಲ್ಲ, ಅಷ್ಟರ ಮಟ್ಟಿಗೆ ರಸ್ತೆ ಹಾಳು ಮಾಡಿದ್ದಾರೆ. ಜನವರಿ ತಿಂಗಳಾಂತ್ಯಕ್ಕೆ ಕಾಮಗಾರಿ ಮುಗಿಸ್ತೀವಿ ಅಂದಿದ್ರು, ಆದ್ರೆ ಇನ್ನೂ ಮುಗಿದಿಲ್ಲ. ಕರಗ ರಥೋತ್ಸವ ಮಾಡಲು ಆಗಲ್ಲ, ಅಷ್ಟರ ಮಟ್ಟಿಗೆ ರಸ್ತೆ ಹಾಳು ಮಾಡಿದ್ದಾರೆ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ.
ದೇವಸ್ಥಾನ ರೋಡು ಕಂಪ್ಲೀಟ್, ದೇವಸ್ಥಾನ ರೋಡು, ದೇವಸ್ಥಾನ ಮುಂದೆಗಡೆ ಇರೋ ರೋಡ್ ಎಲ್ಲ ಕಂಪ್ಲೀಟ್ ಹೊಡೆದಾಕಿದ್ದಾರೆ. ಅದು ಸುಮಾರು ಎರಡು ತಿಂಗಳಿಂದ ರೆಡಿ ಮಾಡ್ತಾನೆ ಇದ್ದಾರೆ. ಅದಾದ್ಮೇಲೆ ಅದು ಕಾಂಕ್ರೀಟ್ ರೋಡ್ ಮಾಡ್ತಾರಂತೆ. ಕಾಂಕ್ರೀಟ್ ರೋಡ್ ಯಾವಾಗ ಮಾಡ್ತಾರಂತ ಗೊತ್ತಿಲ್ಲ. ಇನ್ನು ಕರಗ ಅರವತ್ತೆರಡು ದಿವಸ ಇದೆ ಶುರು ಆಗೋದಕ್ಕೆ. ಇದು ನಾವು ಅಷ್ಟತ್ರ ಇಟ್ಕೊಂಡು ಇವರು ಲೆಕ್ಕಾಚಾರದಲ್ಲಿ ಹಿಂಗ್ ಮಾಡಿದ್ರೆ ಇನ್ನ ಮೂರ್ ನಾಲ್ಕು ತಿಂಗಳಾದ್ರೂ ಆಗಲ್ಲ. ನಾವು ಸಿ ಎಂಗೆ ಮತ್ತು ಡಿ ಸಿ ಎಂಗೆ ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೂ ಮನವಿ ಪತ್ರನ ಸಲ್ಲಿಸಕ್ಕಿದ್ದೀರಿ.
ವೀಕ್ಷಕರೇ, ನಿಮಗೆ ಈ ಸುದ್ದಿ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.